ಮೆರವ ಛಲದಿ.
ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಯವರು ಬೃಂದಾವನಸ್ಥರಾಗುವ ಸಮಯದಲ್ಲಿ ಅಪ್ಪಣ್ಣಾಚಾರ್ಯರು ಕೆಲವು ಕಾರಣಾಂತರಗಳಿಂದ ಬೇರೆ ಕಡೆ ಹೋಗಿರುತ್ತಾರೆ. ತದನಂತರ ಬಂದಾಗ ಅಪ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಯವರು ಬೃಂದಾವನಸ್ಥರಾಗುವುದನ್ನು ಕೆ ತಿಳಿದು ಅಪ್ಪಣ್ಣಾಚಾರ್ಯರು ಭಾಳಷ್ಟು ಮನನೊಂದು mantralayakಕೆ ದೌಡಾಯಿಸುತ್ತಾರೆ. ಅಷ್ಟರೊಳಗಾಗಿ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಯವರ ಬೃಂದಾವ ಬೃಂದಾವನಸ್ಥರಾಗಿರುತ್ತಾರೆ. ಆಗ ಮನನೊಂದು ರಾಘವೇಂದ್ರ ಸ್ವಾಮೀಜಿಯವರ ಮಂತ್ರವನ್ನು ಸ್ಫಟಿಸುತ್ತಾ ಅಲ್ಲೇ ಕುಳಿತಾಗ ಅವರ ಅಶರೀರವಾಣಿಯು ಅಪ್ಪಣ್ಣಾಚಾರ್ಯರಿಗೆ ಕೇಳಿ, ಬಿಚ್ಚಾಲಯದಲ್ಲಿ ನನ್ನ ಏಕಶಿಲೆಯ ಬೃಂದಾವನವನ್ನು ಸ್ಥಾಪನೆ ಮಾಡು, ಅಲ್ಲೇ ನನ್ನ ಪೂಜಾ ಕೈಂಕರ್ಯಗಳು ಕೂಡ ನಡೆಯಲಿ ಅಂತೇಳಿ ಹೇಳಿದಾಗ ಮರಳಿ ಮತ್ತೆ ಅಪ್ಪಣ್ಣಾಚಾರ್ಯರು ಬಿಚ್ಚಾಲಯಕ್ಕೆ ಬಂದು ಏಕಶಿಲಾ ಬೃಂದಾವನವನ್ನು ಸ್ಥಾಪನೆ ಮಾಡಿ ಅವರ ಕುಟುಂಬ ಮತ್ತು ಅವರು ಅವರಿಂದ ಅವರ ಕುಟುಂಬದವರು ಇಲ್ಲಿವರೆಗೂ ಕಾರ್ಯವನ್ನು ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ.
ನರಸಿಂಹ ಪ್ರಶ್ನೆ ಇದ್ದಾರೆ. ಇಲ್ಲಿ ವ್ಯಾಸರಾಜರು ಬಂದು ಇಲ್ಲಿ ಆಂಜನೇಯ ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ಸನ್ಯಾಸ ತಗೊಂಡ್ಮೇಲೆ ತಂಜಾವೂರು, ಕುಂಭಕೋಣಂ, ತಿರುಪತಿ ಆಗಿ ಭಿಕ್ಷಾಟನೆಗೆ ಬರ್ತಾರೆ. ಆ ಮರಕಾಂತಲ್ಲಿ ಬೃಂದಾವನ ಹಿಂದ್ಗಡೆ ಮರಕ್ಕೆಲ್ಲ ಕೂತ್ಕೊಂಡು ಇಲ್ಲಿ ತಪಸ್ ಮಾಡಿದ್ದಾರೆ ಹದಿಮೂರು ವರ್ಷ. ಆಮೇಲೆ ಅವ್ರ ಕನಸಾಯ್ತು mantralayದಲ್ಲಿ ಬೃಂದಾವನ ಆಗ್ಬೇಕು ಅಂತ. ರಾಘವೇಂದ್ರ ನಾಲ್ಕು ಅವತಾರ. ಫಸ್ಟ್ ಭಕ್ತ ಪ್ರಹ್ಲಾದರು, ಎರಡನೇದು ಭಾಸ್ಕರಾಜರು, ಮೂರನೇದು ವ್ಯಾಸರಾಜರು, ನಾಲ್ಕನೇದು ರಾಘವೇಂದ್ರ ಸ್ವಾಮಿಗಳು. ನಾಲ್ಕು ಅವತಾರ. ಅವ್ರ ಶಿಷ್ಯರಿಗೆ ಹೇಳ್ತಾರೆ, ನಿಂಗೆ ಕನಸಾಗಿದೆ, ನಾನು ಮಂತ್ರ ಬೃಂದಾವನ ಆಗ್ತೀನಿ ಅಂತ. ಅಪ್ಪನ ಬಿಡೋದಿಲ್ಲ. ರಾಮ್ ತುಂಬ ಕಷ್ಟ ಆಗುತ್ತೆ, ರಾಮ್ ಒಂದು ಉಪಾಯ ಮಾಡ್ತಾರೆ, ನೀವು ಮೊದಲ ಪ್ರಚಾರಕ್ಕೆ ಹೋಗಿ ಬರ್ತೀನಿ ಅಂತ ಕಳಿಸ್ತಾರೆ. ಪ್ರಚಾರ ಮುಗಿಸ್ಕೊಂಡು ವಾಪಸ್ ಬರ್ತಾರೆ. ಇಲ್ಲಿ ರಾಮಸು ಇರೋದಿಲ್ಲ. ಆಗ ಅಪ್ಪನ ಫ್ರೆಂಡ್ಸ್ ಇರ್ತಾರಲ್ಲ, ಅವ್ರು ಭೇಟಿ ಆಗ್ತಾರೆ. ಅವ್ರು ಹೇಳ್ತಾರೆ, ಎಲ್ಲಿ ತಿರುಗ್ತಾ ಇದ್ದೀರಿ, ರಾಘ ಮುಂದಾಗ್ತಾರೆ mantralayದಲ್ಲಿ ಅಂತ ಹೇಳ್ತಾರೆ. ಸರಿ, ಹೇಗೆ ಹೋಗ್ತೀನಿ ಅಂತ ಹೋಗ್ತಾರೆ. ಮಳೆಗಾಲ, ಶ್ರಾವಣ ಮಾಸ, ಡ್ಯಾಮ್ ಎಲ್ಲ ಇದ್ದಿಲ್ಲ ಆ ಕಾಲದಲ್ಲಿ. ತುಂಬಿ ಹರಿತೈತೆ ನೀರು. ಇದು ತುಂಗಭದ್ರಾ. ಈ ನದಿ mantralayakಕೆ ಹೋಗುತ್ತೆ. ಈ ನದಿ ಪಂಚ ಹಚ್ತಾರೆ. ಪಂಚಮಿ ನಿಂತ್ಕೊಂಡು ಶ್ರೀಪೂರ್ಣ ಬೋಧ ಗುರುಗೀತೆ ಭಕ್ತಿ ಪರ ಸುಜಯ ರಾಘವೇಂದ್ರ ಶ್ಲೋಕ ಇದೆಯಲ್ಲ, ಆ ಶ್ಲೋಕ ಭಕ್ತಿಪೂರ್ವಕ ಹೇಳ್ತಾರೆ. ಇಲ್ಲಿ ನದಿ ದಾರಿ ಬಿಡುತ್ತೆ. ನೀವು ಟಿ ವಿ ಸಿ ಏನು ನೋಡಿದ್ರೆ ನೋಡಿರ್ಬೋದು. ಅಲ್ಲಿ ಹೋಗೋಷ್ಟಕ್ಕೆ ಬೃಂದಾವನ ಆಗ್ಬಿಡ್ತಾರೆ. ಅದು ನೋಡಿ ತುಂಬ ದುಃಖ ಆಗ್ಬಿಡುತ್ತೆ. ಇನ್ನೂ ಎರಡು ಶ್ಲೋಕ ಇರುತ್ತೆ, ಅಪ್ಪನಾಸಿಗೆ ಹೇಳೋಕ್ಕಾಗೋದಿಲ್ಲ. ರಾಮಸು ಬೃಂದ ಒಳಗಿಂದ ಅವ್ರು ಕಂಪ್ಲೀಟ್ ಮಾಡ್ತಾರೆ. ಸಾಕ್ಷಿ ಅಯ್ಯ ಸೂತ್ರ ಅಂತ ಬೃಂದಾವನ ಧ್ವನಿ ಬರುತ್ತೆ, ವೈಬ್ರೇಷನ್ ಆಗುತ್ತೆ. ಫಸ್ಟ್ ದರ್ಶನ ಕೊಡ್ತಾರೆ. ಇಲ್ಲಿಂದ ಅಲ್ಲಿ ಡೈಲಿ ದರ್ಶನ ಹೋಗ್ತಾರೆ. ಆಗ ಎರಡನೇ ಸಲ ಇದು ಬರುತ್ತೆ. ಅಪ್ಪನ ನೀನು ಡೈಲಿ mantralayakಕೆ ನೀನು ಬರಬೇಡ, ಇಲ್ಲಿ ಅದನ್ನು ತಪಸ್ ಮಾಡೋದಲ್ಲ, ಅದೇ ಜಾಗದಲ್ಲಿ ಏಕಶಿಲಾ ಬೃಂದಾವನ ಮಾಡು. ಏಕಶಿಲಾ ಅಂದರೆ ಒಂದೇ ಕಲ್ಲು, ಒಂದೇ ಕಲ್ಲು ಬೃಂದಾವನ ಮಾಡು, ನಾನೇ ಬಂದು ನಿಮಗೆ ಜ್ಯೋತಿ ರೂಪದಲ್ಲಿ ಬಂದು ನಿಮಗೆ ದರ್ಶನ ಕೊಡ್ತೀನಿ ಅಂತ ಹೇಳ್ತಾರೆ. ಅಪ್ಪನಾಸಲ್ಲಿ ಒಂದು ಅವ್ರ ಕೈಯಿಂದ ಮಾಡಿ ಬೃಂದಾವನ, ರಾಯರ ಜ್ಯೋತಿ ರೂಪದಲ್ಲಿ ಬಂದು ಶಿಷ್ಯರಿಗೆ ದರ್ಶನ ಕೊಟ್ಟ ಸ್ಥಳ ಇದು. ಮೂಲ ಬೃಂದಾವನ mantralaya. ಇಲ್ಲಿ ಅಪ್ಪನಾಚಾರ್ಯ ವಂಶಸ್ಥರು ಇವಾಗೂ ಇದ್ದಾರೆ. ಅಷ್ಟೊತ್ತರ ಅನ್ನದಾನ ಮಾಡ್ತಾರೆ ಗುರುವಾರ, ಶನಿವಾರ, ಭಾನುವಾರ.